ಅದಕ್ಕ ಯಾಕಂತ ಕೇಳಿದ್ರ ಪರಸೋನ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥ ವಿಷಯಗಳನ್ನ ಬಹಳ ಚಂದ ಮಾತಾಡ್ಕೋತ ಹೊಂಟಾರ.
ಏನ್ರಿಪ್ಪ ಗಪ್ರೆ? ಹಾ ಹೌದು.
ಹೌದಲ್ಲ? ಯಾವಪ್ಪ ಅಂತ ಕೇಳಿದ್ರ ಗಣಪತಿ ಇತಿಹಾಸನ ನಾವು ಹೇಳ್ತೀವಿ, ಗೌರಿ ಇತಿಹಾಸನ ನೀವು ಹೇಳ್ಬೇಕು ಅಂತಕ್ಕಂಥ ಮಾತಿಟ್ಟಾಗ ಆ ಯಾಕೆ ಇವತ್ತ ನೀರಿನೊಳಗ ಹೋಗಿ ಆ ಗೌರಿನ ಮತ್ತು ಗಣಪನ ಹೋಗೋದು ಅನ್ನೋ ಕಾಲಕ್ಕ ಪುರಾಣದೊಳಗಿರ್ತಕ್ಕಂಥ ವಿಷಯವನ್ನ ಸರಜೋಡಿ ಹಾಡುವಂತ ಕಲಾವಿದರು ಹೇಳಿ ಹೋಗ್ಯಾರ.
ಏನ್ರಿಪ್ಪ ಹೇಳಿ. ಹಾ ಹೌದು. ಹಾ ಹೇಳಿಪ್ಪ.
ಹೌದಲ್ಲ?
ಹಾ ಏನ್ ಹೇಳುದು?
ಅದಕ್ಕೆ ಇವತ್ತಿನ ದಿವಸ ನಮ್ಮಪ್ಪ ಗಣಪತಿಗೆ ಏನಪ್ಪಾ ಅಂತ ಕೇಳಿದ್ರ ಇಪ್ಪತ್ತೊಂದು ದಳ ಕರಿಕೆಯನ್ನ ಏರಿಸ್ತಾರ.
ಹಾ ಏನ್ರಿಪ್ಪ? ಹಾ
ಇವತ್ತು ಇಲ್ಲಿನೇ ವಾಹನ ಯಾಕಾಯ್ತು ಅನ್ನತಕ್ಕಂಥ ಹೇಳ್ತೀವಿ ಅಂತಕ್ಕಂಥ ಮಾತಾಗಲಿ ಹೇಳಿ ಹ್ಯಾಂಗ ಕೇಳಿ ಪರ್ಸೋಣ.
ಹೇಳಿದು. ಹೆಂಗ್ರಿ ಗುರುಜಿಯವರ?
ಮೊದಲ ಗಣಪತಿ ಹ್ಯಾಂಗ ಹುಟ್ಟಾನ ಅದನ್ನ ಹೇಳಬೇಕಾಗ್ಯದ.
ಹಾ ಹಾ
ಪಾರ್ವತ ದೇವಿಯ ಮೈ ಒಳಗಿನ ಮಣ್ಣವನ್ನ ತೆಗೆದ ಗೊಂಬೆಯನ್ನ ತಯಾರು ಮಾಡಿ ಪರಮಾತ್ಮ ಬಂದ ಜೋಕಾಲ ತುಂಬಿದಾಗ ಅವನಿಗೆ ಕುಮಾರ ಅಂತ ಹೆಸರಿಟ್ರು.
ಮಾಡಿ ಹೌದು. ಹೌದ್.
ಅವಾಗ ಅದೇ ಕುಮಾರನ ಪಾರ್ವತ ದೇವಿ ಕೈ ಒಳಗೊಂದು ಕೋಲ ಕೊಟ್ಟ ಹೊಳ್ಳಿ ಮತ್ತೆ ಪಾರ್ವತ ದೇವಿ ಒಳಗೆ ಜಳಕ ಮಾಡ್ಲಿಕ್ಕೆ ಹೋಗ್ತಾಳ.
ಹಾ ಹೌದ್ರಿಪ್ಪ.
ಹೋಗುವಂತ ಸಂದರ್ಭದೊಳಗ ಮಗನಿಗೆ ಒಂದು ಮಾತು ಹೇಳ್ತಾಳ, ಯಪ್ಪ ಮಗನೇ, ನಾ ಒಳಗ ಜಳಕ ಮಾಡ್ತಿರ್ತೀನಿ, ಯಾರು ಬಂದ್ರು ಒಳಗೆ ಬಿಡಬೇಡ ಅಂತಕ್ಕಂಥ ಮಾತ ಕುಮಾರನಿಗೆ ಹೇಳಿ ಮಾತು ಹೇಳಿ ತಾಯಿಯಾಗಿರ್ತಕ್ಕಂಥ ಪಾರ್ವತಿ ದೇವಿ ಒಳಗೆ ಜಳಕ ಮಾಡ್ಲಿಕ್ಕೆ ಹೋಗ್ತಾಳ.
ಏನಂತ? ಹಾ ಹೌದು ಹೇಳಿರ್ತಾವು. ಹಾ ಒಳಗೆ ಜಾಗಕ್ಕೆ ಹೋಗಿರ್ತಾವು.
ಹೋಗ್ತಾಳ. ಪರಮಾತ್ಮ ಶಿಕಾರಿ ಆಗ್ಲಿಕ್ಕೆ ಹೋಗಿರ್ತಾನ.
ಹೌದು.
ಶಿಕಾರಿ ಮುಗಿಸ್ಕೊಂಡು ಬಂದ ಮನೆ ಬಾಗಿಲು ಮುಂದೆ ಬಂದು ನಿಂತಾಗ ಒಳಗ ಹೋಗ್ಬೇಕನ್ನುವತ್ರಾಗ ಮಗ ಆಗಿರ್ತಕ್ಕಂಥ ಒಳಗೆ ಹೋಗಾಕ ಪ್ರವೇಶ ಕೊಡ್ಲಿಲ್ಲ.
ಹೌದು. ಏನಾಗಿತ್ತು? ಕೊಡಲಿಲ್ಲ.
ಅವಾಗ ಮಗನಿಗೆ ಮತ್ತು ತಂದೆಗೆ ವಾಕ್ವಾದ ಹತ್ತಿ ಅದು ಎಲ್ಲಿ ತನಕ ಹೋಗೈತಪ್ಪ ಅಂತ ಕೇಳಿದ್ರ ಒಳಗ ಬಿಟ್ರೆ ಚಲೋ, ಎಲ್ಲಂದ್ರೆ ಕೈ ಒಳಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರ ಚಕ್ರವನ್ನು ತೆಗೆದು ನಿನ್ನ ರುಂಡವನ್ನು ಸಂಹಾರ ಮಾಡಿ ಬಿಡ್ತಾನಂತೆ ಪರಮಾತ್ಮ ಮಗನಿಗೆ ಹೇಳದ.
ಹಾ ಹಾ ಎಲ್ಲಿಗಿರಿಯಪ್ಪ? ಹಾ ತೆಗೆದು ಹೇಳಿಬಿಟ್ಟ.
ಹೇಳಿಬಿಟ್ಟ.
ಹಾ
ಅವಾಗ ನನ್ನ ರುಂಡವನ್ನು ಕಡಿ ಕರೆ, ನಾ ಒಳಗೆ ಬಿಡಂಗಿಲ್ಲ, ತಾಯಿಗೆ ಕೊಟ್ಟಿರ್ತಕ್ಕಂಥ ಮಾತು ಉಳಿಸ್ತೇನೆ ಅಂತ ಹೇಳಿ ಮಗ ಆಗಿರ್ತಕ್ಕಂಥ ಆ ತಂದೆಗೆ ಏನಪ್ಪಾ ಅಂತ ಕೇಳಿದ ಆ ದಾರಿ ಬಿಡ್ಲಿಲ್ಲ.
ನಾ ಬಿಡುವುದಿಲ್ಲ ಒಳಗೆ. ಹಾ ಬಿಡಲಿಲ್ಲ.
ಅವಾಗ ಪರಮಾತ್ಮನ ಕೈ ಒಳಗ ಏನಪ್ಪಾ ಅಂತ ಕೇಳಿದ ಚಕ್ರ ಅಂತಕ್ಕಂಥದ್ದಿತ್ತು.
ಹಾ ಹೌದು.
ಅದೇ ಚಕ್ರವನ್ನು ತಗೊಂಡು ಏನ್ ಮಾಡಿದಪ್ಪ, ತ್ರಿಶೂಲ್ ಇತ್ತು, ತ್ರಿಶೂಲವನ್ನು ತಗೊಂಡುಕೊಂಡ ಏನ್ ಮಾಡಿದಪ್ಪ ಅಂತ ಕೇಳಿದ ಏನು ಮನಿ ಬಾಗಿಲು ಮುಂದೆ ನಿಂತಿದ್ದ ಕುಮಾರ ಅವನ ರುಂಡವನ್ನ ಕತ್ತರಿಸಿ ಬಿಟ್ಟ.
ಹಾ ಹೌದು ಹೌದು. ಹೌದ್.
ಅವಾಗ ರುಂಡ ಒಂದು ಕಡೆ ಬಿತ್ತು, ದಡ ಒಂದು ಕಡೆ ಬಿತ್ತು.
ಬೆತ್ತು.
ಭಾರತದ ಒಳಗೆ ಜಳಕ ಮಾಡ್ತಾರೆ, ಹೊರಗೆ ಬಂದು ನೋಡ್ತಾರ, ಮಗನ ರುಂಡ ಒಂದು ಕಡೆ ಬಿದ್ದದ, ದಡ ಒಂದು ಕಡೆ ಬಿದ್ದದ.
ಏನಂತಾವು? ಹಾ ದಿಗಿಲು ಬಡ್ದಂಗಾತು.
ಎತ್ತ ಹಾದಿ ನನ್ನ ಮಗನ, ಯಾಕೆ ಹಿಂಗ ಮಾಡಿದಿ ಪತಿದೇವ?
ಹಾ
ನನ್ನ ಮಗ ನನಗೆ ಇವತ್ತು ಜೀವಂತ ಬೇಕು, ಎಲ್ಲೊಂದು ಬ್ರಹ್ಮಾಂಡವೇ ಅಲ್ಲೇನ ಕಲ್ಲೋಲ ಹಂಗ ಮಾಡಿ ಬಿಡ್ತಾನಂತ ಪಾರ್ವತಿ ಅಂದ್ರು.
ಬೇಕಂದ್ರೆ ಬೇಕು. ಹಠ ತೊಟ್ಟು ಬಿಟ್ಟು ನಿಂತು ಬಿಟ್ಲು, ಬೇಕು ಬೇಕು ನ್ಯಾಯ ಬೇಕು ಅಂತ.
ಹೌದಲ್ಲ?
ಹಾ ಏನಾಯ್ತು?
ಅವಾಗ ಏ ಜಜು ಲಕ ಪಕ್ಕ ಬಂದ ನನಗೆ.
ಇಲ್ಲ ಮತ್ತೆ ಹಂಗ ಹತ್ತಿತ್ತ ಅದೀಗಿದ್ರಿಪ್ಪ.
ಹೌದಲ್ಲ?
ಹಾ ಏನಂತು?
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ ಪಾರ್ವತಿ ದೇವಿ ರೋದನ ಮಾಡ್ಲಕತ್ತ ಪರಮಾತ್ಮ ಮನಸ್ಸ ಕರಿಗೆ ಮಾ ಹೇಳ್ತಾನ ಮಾತ.
ಏನಂತ?
ಇಂದ್ರದೇವನ ಕರಿತಾನ.
ಹಾ
ಇಂದ್ರದೇವನ ಕೈ ಇಂದ್ರದೇವ ಮಾತು ಹೇಳ್ದ, ನನ್ನ ಹೆಣ್ಣು ತೆಗಿರ್ತಕ್ಕಂಥ ಪಾರ್ವತಿ ಬಹಳಷ್ಟು ದುಃಖ ಮಾಡ್ಲಕತ್ತಾಳ.
ಏನಂತ? ಮಾಡತ್ತವು.
ಯಾಕಂದ್ರೆ ಕುಮಾರನ ಸಂವರ್ಷ ನಾನೇ ಬಿಟ್ಟಿನಿ, ಇವತ್ತನ್ನು ಹೊರ ಜೀವಂತ ಮಾಡ್ಬೇಕಾಗ್ಯದ.
ಹಾ. ಹೌದು.
ಉತ್ತರ ದಿಕ್ಕಿನ ಕಡೆ ಹೋಗು, ಪ್ರಪ್ರಥಮ ಯಾವುದೇ ಪ್ರಾಣಿ ಸಿಗಲಿ ರುಂಡವನ್ನು ಕರ್ಕೊಂಡು ಬರ್ತಾರೆ.
ಹೋಗು. ಹಾ.
ಪರಮಾತ್ಮ ಆಗಿರ್ತಕ್ಕಂಥ ಇಂದ್ರ ದೇವ ಆಜ್ಞೆ ಮಾಡಿದ.
ಹೇಳ್ಬಿಟ್ಟ.
ಇಂದ್ರ ಆಗಿರ್ತಕ್ಕಂಥ ಉತ್ತರ ದಿಕ್ಕಿನ ಕಡೆ ಹೋಗ್ತಾನ, ಉತ್ತರ ದಿಕ್ಕಿನ ಕಡೆ ಹೋಗ್ತಾನ ಹೋಗ್ತಾನ ಎಲ್ಲಿ ತನ ಹೋದಪ್ಪ ಅಂತಂದ್ರ ಪುಷ್ಪಭದ್ರಾ ನದಿಯ ತನಕ ಹೋದ.
ಹೋಗಿ. ಹಾ. ಎಲ್ಲಿಪ್ಪ? ಹೋದ.
ಹೌದಲ್ಲ?
ಹಾ.
ಪುಷ್ಪಭದ್ರಾ ನದಿಯ ತನಕ ಹೋದ.
ಹೌದು.
ಪುಷ್ಪಭದ್ರಾ ನದಿಯ ಬಾಜುಕ ಐರಾವತ ಅನ್ನತಕ್ಕಂಥ ಗಂಡಾನಿ ಎಕಡೆ ಪಾತಕದ ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ನಿಂತಿತ್ತು.
ಹೌದು. ಹಾ. ನೆತ್ತು ಬಿಟ್ಟಿತ್ತು.
ಅದೇ ರುಂಡವನ್ನು ಯಾರ ಪಾತ್ರ ಕೇಳಿದ ಸುದರ್ಶನ ಚಕ್ರದಿಂದ ಆ ಪರಮಾತ್ಮ ಯಾರು ಇಂದ್ರದೇವ ಆಗಿರ್ತಕ್ಕಂಥವ ಗರುಡಿನ ಮೇಲೆ ಇಟ್ಟುಕೊಂಡು ತಂದ ಪರಮಾತ್ಮನ ಕೈ ಒಳಗ ಕೊಟ್ಟ.
ಹಾ. ಹೌದು. ಪಟ್ಟ.
ಪರಮಾತ್ಮ ಆಗಿರ್ತಕ್ಕಂಥ ಸತ್ತು ಬಿದ್ದಿರ್ತಕ್ಕಂಥ ಕುಮಾರನ ದಡಕ ಆನೆಯ ರುಂಡವನ್ನು ಹಚ್ಚಿ ಪರಮಾತ್ಮ ಆಗಿರ್ತಕ್ಕಂಥ ಜೌಕಾಳವನ್ನು ತುಂಬಿ ಪರಮಾತ್ಮ ಆಗಿರ್ತಕ್ಕಂಥ ವರ ಕೊಟ್ಟ.
ಹಾ. ಹಚ್ಚಿ ತುಂಬಿ ಕೊಟ್ಟು ಬಿಟ್ಟ.
ಏನ್ ವರ ಕೊಟ್ಟ?
ಏನಂತ?
ಗಣೇಶ ಚತುರ್ಥಿ ದಿವಸ ಐದು ದಿವಸ, ಏಳು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ ಕಲಿಯುಗದೊಳಗೆ ನಿನ್ನ ಪೂಜೆ ಆಗಲಿ.
ಹಾ. ಹೌದು. ಹಾ.
ಯಾಕಪ್ಪ ಅಂತ ವರ್ಷಕ್ಕೆ ಬರ್ತಕ್ಕಂಥ ಹನ್ನೆರಡು ತಿಂಗಳ ಐವತ್ತೆರಡು ವಾರ ಮುನ್ನೂರ ಅರವತ್ತೈದು ದಿನದಾಗ ಭಾದ್ರಪದ ಮಾಸದೊಳಗ ಭಾದ್ರಪದ ಮಾಸದೊಳಗ ಚತುರ್ಥಿಯ ದಿವಸ ಗಣೇಶ ನಿನ್ನ ಪೂಜೆ ಆಗಲಿ ಅಂತೇಳಿ ಪರಮಾತ್ಮ ಆಗಿರ್ತಕ್ಕಂಥವ ಮೂವತ್ತ ಮೂರು ಕೋಟಿ ಎಲ್ಲಾ ದೇವ ದೇವತೆಕ್ಕಿಂತ ಮೊದಲು ನಿನ್ನ ಪೂಜೆ ಆಗತ್ತೇಳಿ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಗಣಪತಿ ವರ ಕೊಟ್ಟ.
ಹೌದು. ಹೌದು. ಹಾ. ಹಾ ಹಾ. ಹೌದು. ಹಾ ಹಾ. ಹೌದು.
ಅದೇ ಗಣಪತಿ ಈಗ ಸದ್ಯಕ್ಕೆ ಭೂಮಿ ಮೇಲೆ ಪೂಜೆ ಆಗ್ಯದ.
ಹಾ.
ಅದೇ ಗಣಪತಿ ಈಗ ಸದ್ಯಕ್ಕೆ ನಾವು ಹಾಡ್ಲಕ್ಕೂ ಬಂದದ್ದಾಗ್ಯದ.
ಆಡತ್ಲೆ ನಮ್ಮಪ್ಪನ ಮಗ.
ಅವರು ನಮ್ಮ ಅಪ್ಪನ ಮಗ.
ಹಾ.
ಹೌದಲ್ಲ?
ಹೌದು.
ಮುಂದೆ ಹಾಗೆ ಕೇಳಿ ಪ್ರಸೋನ ನೋಡಿ, ಗಣಪತಿ ಆಗಿರ್ತಕ್ಕಂಥ ಹುಟ್ಟಿ ಬಂದ ಹುಟ್ಟಿ ಬಂದ ಬಳಿಕ ಎಷ್ಟೋ ಮಂದಿ ನಾನ್ ನಾ ಅಂತಕ್ಕಂಥ ದೈತರ ನಾನಾ ಅಂತ ಮೆರಿತಿದ್ರ.
ಏನಂತ? ಹಾ. ಮೆರೆಯುತ್ತಿರು.
ಶುಂಭ ನಿಶುಂಭ ಅನ್ನತಕ್ಕಂಥ ದೈತರ ಸವಾರ ಮಾಡ್ಬೇಕಾಗಿತ್ತ.
ಹೌದು.
ಗಣಪತಿ ಆಗಿರ್ತಕ್ಕಂಥ ಒಂದನೇ ವರ್ಷನೇ ಆಗ ಒಂದು ಪವಾಡ ಮಾಡ್ಯಾನ, ಎರಡನೇ ವರ್ಷ ಒಂದು ಪವಾಡ ಮಾಡ್ಯಾನ, ಎರಡನೇ ವರ್ಷ ಪವಾಡ ಮಾಡ್ಯಾನ, ಏಳನೇ ವರ್ಷ ಪವಾಡ ಮಾಡ್ಯಾನ.
ಮಾಡ್ಯಾನ. ಹೌದು.
ಎಂಟನೇ ವರ್ಷ ಇದ್ದಾಗ ಅಗಾಧವಾಗಿರ್ತಕ್ಕಂಥ ಒಂದು ಪವಾಡವನ್ನ ಗಣಪತಿ ಮಾಡಿಬಿಟ್ಟವನು.
ಹಾ. ಮಾಡಿಬಿಟ್ಟನು.
ಏನಪ್ಪಾ ಅಂತ ಕೇಳಿದ್ರ ನೋಡಿ, ಯಾರಪ್ಪ ಅಂತ ಕೇಳಿದ್ರ ಒಬ್ಬ ದೈತ್ಯದ.
ಏನಂತ? ಯಾರಿಪ್ಪ? ಹಾ.
ಆ ದೈತ್ಯ ಆಗಿರ್ತಕ್ಕಂಥ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರ ಇಡೀ ಪ್ರಪಂಚವನ್ನ ಆಳ್ತಿದ್ದ, ಪ್ರಪಂಚವನ್ನ ಆಳ್ತಿದ್ದ.
ಏನ್ ಮಾಡ್ಯಾನು? ಹೌದು. ಹಾ ಹಾ.
ಆ ದೈತ್ಯರಿಗೆ ಏನ್ ಬೇಕಪ್ಪ ಅಂತ ಕೇಳಿದ್ರ ಹೊಟ್ಟೆ ಸುಳ್ಳ, ಮೋಸ, ವಂಚನೆ ಅಂತಕ್ಕಂಥ ದೈತ್ಯರಿಗೆ ಬೇಕು.
ಏನ್ ಬೇಕಪ್ಪ? ಹಾ ಹಾ.
ಆದ್ರ ದೇವತೆಗಳು ಯಾವತ್ತು ಧರ್ಮದ ಪಾಲಿನ ಪರವಾಗಿ ಅವರು ಯಾವತ್ತು ಧರ್ಮ ಪರೋಪಕಾರ ಒಳ್ಳೆ ಕೆಲಸವನ್ನ ಮಾಡುವಂತವ್ರು ದೇವತೆಗಳು.
ಯಾವುದು? ಹೌದು. ಹಾ ಹಾ.
ಕೆಟ್ಟ ಕೆಲಸ ಮಾಡೋರು ಯಾರಪ್ಪ ಅಂತ ಕೇಳಿದ್ರ ದೈತರು.
ದೈತ್ರು.
ದೈತರು ಮಾಡ್ತಿದ್ರು.
ಹಾ.
ಒಬ್ಬ ದೈತ್ಯ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಭೂಮಿ ಮ್ಯಾಲ ಒಂದು ಆಜ್ಞೆ ಹೊರಡಿಸಿದ್ದ.
ಏನಂತ?
ಏನಪ್ಪಾ ಅಂತಂದ್ರ ಯಾರ್ಯಾರ ಭೂಮಿ ಮ್ಯಾಲ ದೇವರನ್ನ ಪೂಜಾ ಮಾಡ್ತೀರಿ ನೋಡು, ಆ ಪೂಜೆ ಮೂರ್ತಿಗಳನ್ನಾಯ್ತು, ದೇವರ ಸಾಮಗ್ರಿಗಳನ್ನಾಯ್ತು, ಭೂಮಿ ಮ್ಯಾಲ ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿ ಇದು ಎಲ್ಲ ಇಲ್ಲೇ ನಿಂತು ಹೋಗ್ಬೇಕು ಅಂತ ಒಬ್ಬ ದೈತ ಡಂಗರ ಸಾರಿದ್ದ,
ಹಾ. ಹೌದು. ಹಾ ಹಾ. ಹೌದು. ಹಾ. ಹೌದು. ನಂಗ ಹೊಡಿಸಿ ಬಿಟ್ಟಿದ್ದ, ಹಾ ಹೌದು.
ಆಜ್ಞೆ ಮಾಡಿದ್ದ. ಈಗ ನೋಡ್ರಿ, ಆ ತಪ್ಪು ತಿಳಿಬೇಡ್ರಿ.
ಹಾ.
ಯಾಕಂದ್ರೆ ಕರ್ನಾಟಕವನ್ನು ನಮ್ಮ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರು ಆಳಕತ್ತಾರ.
ಹಾ. ಹೌದು.
ನಮ್ಮ ಭಾರತ ದೇಶವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಳತ್ತಾರ.
ಅದಾರು.
ಹೌದಲ್ಲ?
ಹಾ.
ಕೇಂದ್ರದೊಳಗೆ ಏನೇ ಒಂದು ಏನಪ್ಪಾ ಅಂತ ರೂಲ್ಸ್ ರೆಗ್ಯುಲೇಷನ್ ಬಂದ್ರ ಅದು ಇಡೀ ನಮ್ಮ ಭಾರತ ದೇಶಕ್ಕೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಒಂದೇ ರೂಲ್ಸ್.
ಹಾ. ಬಂದ್ರ ಹೌದು.
ಹೌದಲ್ಲ?
ಹಾ.
ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕಂದ್ರೆ ಇಡೀ ಭಾರತ ತುಂಬ ಆಧಾರ್ ಕಾರ್ಡ್ ಲಿಂಕ್ ಮಾಡ್ರು.
ಹಾ.
ಇದು ಹೊರಸಿದವ್ರು ಯಾರು?
ಯಾರಪ್ಪ?
ಮೋದಿ ಅವರು ಬಂದು ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕಂದ್ರೆ ಹೊರಸಿರು.
ಹೌದು.
ಕರ್ನಾಟಕದೊಳಗ ಸಿದ್ದರಾಮಯ್ಯ ಸಾಹೇಬರು ಬಂದ್ರು, ಹೆಣ್ಮಕ್ಳೆಲ್ಲ ಬಸ್ದೊಳಗ ಫ್ರೀ ಓಡಾಡ್ಬೇಕಂದ್ರು.
ಹಾ. ಹಾ ಹಾ ಬೌವನಕತ್ತು ಬಸ್ಸ
ಇಲ್ಲ ಅನಕತ್ತು.
ರೊಯ್ ರೊಯ್ ಅನ್ನಕೈತೆ ಬಸ್ಸ.
ಹೌದಲ್ಲ?
ಹಾ.
ಬಸ್ ಫ್ರೀ ಆಗಿಬಿಟ್ಟು
ಮೊದಲನೇ ಅಟ್ಟಿಗೆ ಬರ್ತದ ಬಸ್, ಈಗ ಹಂಗ ಅಡ್ಡ ಬರ ಐತೆ, ಒಪ್ಪರಿ ಬರ ಐತೆ, ಏನ್ ಮಾಡುದು?
ಪರಶಾನ ಕೇಳಿದಿ ಹಾಗೈತಿ.
ಹಾ. ಹೌದು.
ಯಾಕಪ್ಪ ಅಂತಂದ್ರ ಏನೇ ಒಂದು ಏನೋ ಒಂದು ಆಜ್ಞೆ ಹೊರಡಿಸ್ಬೇಕಾದ್ರ ನಮ್ಮ ದೇಶವನ್ನು ಆಳುವಂತ ಮುಖ್ಯಸ್ಥರು ಯಾರ್ದಾರು ಅವರೇ ಒಂದು ಆಜ್ಞೆ ಹೊರಡಿಸಪ್ಪ ಅಂತಂದ್ರೆ ಅದ್ರ ತಕ್ಕಂಗ ನಾವು ನಡಿಬೇಕಾಗ್ತದ.
ಹಾ. ಹೌದು. ಹಾ. ಹೌದು ಹೌದು.
ಅವಾಗ ಆ ಏನಪ್ಪಾ ಅಂತ ಕೇಳಿದ್ರ ಈ ನಮ್ಮ ರಾಜ್ಯವನ್ನು ಯಾರು ಆಳ್ತಿರಪ್ಪ ಅಂತಂದ್ರೆ ಒಬ್ಬ ದೈತ ಆಳ್ತಿದ್ದ.
ಹಾ. ಆಗ್ತಿದ್ದ.
ದೈತ ಆಳುವಂತ ಸಂದರ್ಭದೊಳಗೆ ಆ ಆಜ್ಞೆ ಹೊರಡಿಸಿದ್ದ, ಪೂಜೆ ಮಾಡಬಾರ್ದು, ಪುರಸ್ಕಾರ ಮಾಡಬಾರ್ದು, ಯಜ್ಞ ಮಾಡಬಾರ್ದು, ಯಾಗಾದ ಮಾಡಬಾರ್ದು, ಎಲ್ಲಾ ದೇವರ ಮೂರ್ತಿ ಎಲ್ಲ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲವನ್ನು ಏನಪ್ಪಾ ಅಂತ ಕೇಳಿ ಎಲ್ಲಾ ಹೋದ ಹೊಳೆಯಾಗ ಹೋಗಿಬೇಕಂತ ಆಜ್ಞೆ ಮಾಡಿದವು.
ಹಾ. ಏನು ಮಾಡಬಾರ್ದು. ಹಾ. ಹೌದ್. ಮಾಡಿಬಿಟ್ಟಿದ್ದ.
ಅವಾಗ ಇದೇ ಭೂಮಿ ಮ್ಯಾಲ ಪೂಜೆ ನಿತ್ಯತ್ತ, ಪುರಸ್ಕಾರ ನಿತ್ಯತ್ತ, ಯಜ್ಞ ನಿತ್ಯತ್ತ, ಯಾಗಾದ ನಿತ್ಯತ್ತ, ಜಾತ್ರೆ ನಿತ್ಯತ್ತ, ಏನಪ್ಪಾ ಅಂತ ಭೂಮಿ ಮ್ಯಾಲ ಇನ್ನ ಈಗ ಸದ್ಯಕ್ಕೆ ಏನು ನಡೀತಾವ ನೋಡ, ಇವೆಲ್ಲ ನಿಂತು ಹೋಗಿದ್ದು.
ಹಾ. ನಿಂತಿತ್ತು. ಹಾ. ಹೌದು. ಹೌದು ಹೌದ್ರಿಪ್ಪ.
ಅವಾಗ ಗಣಪತಿಗೆ ಎಷ್ಟು ವಯಸ್ಸಿನವಿದ್ದಪ್ಪ ಅಂತಂದ್ರೆ ಎಂಟು ವಯಸ್ಸಿನವಿದ್ದ.
ಹಾ ಹಾ ಎಂಟು ವಯಸ್ಸದವು.
ಎಂಟು ವಯಸ್ಸಿನ ಗಣೇಶ ಇದ್ದ.
ಹಾ.
ಗಣೇಶ ಆಗಿರ್ತಕ್ಕಂಥ ವಿಚಾರ ಮಾಡಿದ, ಈ ಭೂಮಿ ಮೇಲೆ ಪೂಜೆ ಪುರಸ್ಕಾರ ದಾನ ಧರ್ಮ ಇದೇ ಜಾತ್ರೆ ಜಾಗರಣೆ ಇಲ್ಲ ಅಂದ್ರ ದೇವತೆಗಳಿಗೆ ಇದೇ ಬೇಕು, ಇದೇ ಇಲ್ಲಪ್ಪ ಅಂತಂದ್ರ ನಮ್ಮ ದೇವತೆಗಳು ಇದ್ದು ಸತ್ತಂಗ ತಿಳ್ಕೊಂಡು ನಮ್ಮ ಗಣೇಶ ಆಗಿರ್ತಕ್ಕಂಥ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ವಾಯು ಭೂಮಿ ಮ್ಯಾಲ ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿ ದಾನ ಧರ್ಮ ಜಾತ್ರೆ ಜಾಗರಣೆಯನ್ನ ವಾಯು ಮರಳಿ ಪುನರ್ ಆರಂಭ ಮಾಡಿದವ ಯಾರು ಇದ್ರ ಅವನೇ ನಮ್ಮಪ್ಪ ಗಜಾನನ.
ಏನಂತ? ಹಾ. ಹೌದು. ಹೌದ್. ಹಾ ಹಾ ಏನ್ ಮಾಡಿದ? ಏನ್ ಮಾಡಿದ ನನ್ನಪ್ಪ? ಹೌದು. ಹಾ ಹಾ ಯಾರಿಪ್ಪ? ಹೌದು.
ಅವಾಗ ಮಾಡಿ ಬಿಟ್ಟದ ಇನ್ನೂವರೆಗೂ ಜಾತ್ರೆ ನಡಿತೈತಿ, ಇನ್ನೂವರೆಗೂ ದಾನ ನಡಿತೈತಿ, ಇನ್ನೂವರೆಗೂ ಧರ್ಮ ನಡಿತೈತಿ, ಇನ್ನೂವರೆಗೂ ಯಜ್ಞ ನಡಿತೈತಿ.
ಹಾ. ಹೌದು. ಹಾ ಹಾ ನಡೀತೈತ್ರಿಪ್ಪ. ಗಣೇಶ್ ಗಣೇಶ್ ಮೂರ್ಗೆಯ.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಪ್ಪ ಅದು ಎಂತ ಪವಾಡ ಮಾಡಿದವ ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಗಣಪತಿ ಅದಾನ ಅಂತಕ್ಕಂಥ ಮಾತು ಹೇಳಿ ಬಹಳ ಹಾಡುದು ಬೇಡ, ಬಹಳ ಮಾತಾಡುದು ಬೇಡ, ದೈವಕ್ಕೆ ಅವಶ್ಯಕತೆ ಇಲ್ಲ.
ಯಾರಿಪ್ಪ? ಹೇಳ. ಬ್ಯಾಡಿಪ್ಪ. ಹಾ.
ಪಾರ್ವತ ದೇವಿ ಕರಿ ಬಣ್ಣ ಇದ್ದ ಕಾಲಕ್ಕ ಆ ಚೇಷ್ಟಾ ಮಾಡಕ್ ಹೋಗಿ ಪರಮಾತ್ಮ ಮಾತಂದ, ಎಟ್ಟರೆ ಕಾರ್ಯ ದಿನ
ಹಾ. ಏನಂತ? ಎಟ್ಟಾರ ಕಾಯಕ ಕರೆದ ನೀ ಈಕೆ ಮುಗಿ ಮೇಲೆ ತುದಿ ಮೇಲೆ ಸೆಟ್ಟ ಹಾ.
ಎಟ್ಟನ್ನೋದು ಅಟ್ಟೆ ತಡ ಶೆಟ್ ಇಲ್ಲೇ ಇತ್ತು, ಶೆಟ್ಟ ಬಂದು ಬಿಡ್ತು.
ಹೌದು.
ಅತಾಯಕಿ ಪತಿದೇವ ನನಗ ಕಾರ್ಗತಿ, ನಾ ಇವತ್ತ ಬಂಗಾರ ಬಣ್ಣ ಪಡ್ಕೊಳ್ಳಾರ್ದೆ ನಿನ್ನ ಹತ್ರ ಬರುದಿಲ್ಲ, ನಾ ಅರಣ್ಯಕ್ಕೆ ಹೋಗ್ತೇನೆ, ತಪ ಮಾಡ್ತೇನೆ, ಬಂಗಾರ ಬಣ್ಣ ಪಡ್ಕೊಂಡು ನಿನ್ನ ಹತ್ರ ಬರ್ತೇನೆ ಅಂತ ಹೇಳ್ರು.
ಏನಂತ? ಹಾ. ನಾ ಬರುದಿಲ್ಲ. ಹೌದು. ನಮ್ಮ ಅಪ್ಪ ಪೇರು ನೋಡ್ಲಿ ಕೊಟ್ರೆ ಬೆಳಗಾಕಿಲ್ಲ.
ಏ ಈ ಒಂದು ಬೇರೆ ಅವಾಗ ಪರಮಾತ್ಮ ಹೇಳ್ತಾನ ಮಾತ.
ಹಾ. ಏನಂತ?
ಏನ್ ಹೇಳ್ತಾನಪ್ಪ ಅಂತ ಕೇಳಿದ್ರ, ನಿನಗೆ ನಾ ಶಕ್ತಿ ಅಂದಿಲ್ಲ, ಗಂಡ ಹೇಳ್ತೀವಿ ಅಂದ್ರೆ ಒಂದು ಮಾತು ಹೋಗೈತಿ, ಒಂದು ಮಾತು ಬರೋದು ಅಟ್ಯಾಕ್ ಶಿಟ್ ತಿಳ್ಕೊತಿ.
ಏನ? ಸುಮ್ಮನೆ ಎಚ್ಚರಿಕೆ ಮಾಡೀನಿ. ಹಿಂಗ್ಯಾಗ ಮಾಡ್ತೀವಿ ಅದು ಬರತ್ತೆ ಹೋಗ್ತೈತಿ.
ಕಾಯಿಗಿದ್ರೆ ಇರುವ ಯಾಕೆ ಬಿಡು ಅಂದಾವು ಎಲ್ಲ ಹಾಕಿ.
ಹಾ. ಹಿಂಗೇನ್ ಮಾಡ್ಲ?
ಹಾ, ನನಗ್ ಕಾರ್ಗಂದಿಲ್ಲ, ನಾ ಹೋಗಿದ ಹಠ ತೊಟ್ರು.
ಹೋಗಕ್ಕೆನ? ಒಟ್ಟನ ಹೋಗಕ್ಕೆ ಅಂದ್ರೆ ಹೋಗಕ್ಕೆ ಹಠ ತೊಟ್ಟು ನಿಂತು ಬಿಟ್ಲು. ಹಾ.
ಅವಾಗ ಪರಮಾತ್ಮ ಹೇಳಿದ್ರು ಕೇಳಲಿಲ್ಲ.
ಹೌದು.
ಅರಣ್ಯದೊಳಗೆ ಹೋಗಿ ತಪ ಮಾಡ್ಲಕತ್ತರು.
ಹೌದು.
ಎಷ್ಟೋ ವರ್ಷ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಓಡಿ ಬಂದು ಕೇಳ್ತಾನ, ಯಾಕೆ ವಾ ಹಿಂಗ್ಯಾಕ್ ತಪ ಮಾಡ್ಲಕತ್ತಿ,
ಏನಂತ? ಇಟ್ಟಾಗ ಹೋಗ್ಬೇಕು ತಪಾಸು ಮಾಡತದಿ, ನಿನಗೇನ್ ಬೇಕು?
ಏನ್ ಬೇಕಾಗೈತಿ ವರ? ಅವಾಗ ಬ್ರ ಬ್ರಹ್ಮದೇವ ಪಾರ್ವತದೇವಿ ಕಾಳಿಕಾದೇವಿ ಹೇಳ್ತಾರ, ಯಪ್ಪ ತಂದೆ, ನನ್ನ ಗಂಡ ಆಗಿರ್ತಕ್ಕಂಥ ನನಗೆ ಶಿವ ನನ್ನ ಕಾರ್ಯಗತ್ತಾನ, ಈ ಕರಿ ಬಣ್ಣ ಹೋಗಿ ನಂಗೆ ಬಂಗಾರ ಬಣ್ಣ ಬೇಕಾಗೈತಿ ಅಂದ್ರು.
ಏನಂತ? ಹಾ. ನನ್ನ ಕರ್ಗದ ಏನತ್ತಾನ? ಹಾ ಹಾ.
ಅವಾಗ ನಮ್ಮಪ್ಪ ಬ್ರಹ್ಮದೇವರಾಗಿರ್ತಕ್ಕಂಥವ ಕಾಳಿಕಾ ದೇವಿಯ ಹತ್ತಿರ ಇರುವಂತ ಕರಿ ಬಣ್ಣವನ್ನು ಕೌಶಿಕಿ ನದಿಯಾಗಿ ಹರಿಯುವಾಗ ಮಾಡಿ ಈಗ ಸದ್ಯಕ್ಕ ಭೂಮಿ ಮೇಲೆ ಅದೇ ಕೌಶಿಕಿ ನದಿಯಾಗಿ ಹರಿದೈತೆ.
ಏನ್ ಮಾಡ್ಲ? ಹೌದು. ಮಾಡಿದ. ಹೌದತ್ತಿ.
ಯಾರ್ದು?
ಯಾರಪ್ಪ?
ಪಾರ್ವತ ದೇವಿಯ ಕರಿ ಬಣ್ಣ ಕೌಶಿಕ ನದಿಯಾಗಿ ಹರಿತು.
ಹಾ.
ಪರಮಾತ್ಮ ಬ್ರಹ್ಮದೇವರಾಗಿರ್ತಕ್ಕಂಥವ ಪಾರ್ವತ ದೇವಿಗೆ ಬಂಗಾರ ಬಣ್ಣ ಕೊಟ್ಟ ನಿನಗ ಪಾರ್ವತಿ ಅಂತ ನಾಮಿಟ್ಟ ಕರೆದವ ನಮ್ಮಪ್ಪ.
ಹೌದು. ಬೆಳ್ಳಗೆ ಬಣ್ಣ ಕೊಟ್ಟ. ಹೌದು, ನಮ್ಮ ಅಪ್ಪನ ಹೆಂಗೈತಿ ನೋಡಿ, ಬೆಳ್ಳಗನು ಮಾಡ್ತಾನು ಕರ್ರಗನು ಮಾಡ್ತಾನು.
ಹೌದಲ್ಲ?
ಹಾ.
ಅದಕ್ಕೆ ಬಾಳ ಹಾಡುದು ಬೇಡ.
ಹೌದು.
ಆ ಬ್ರಹ್ಮದೇವರು ಬಂದಾಗ ಪಾರ್ವತ ದೇವಿ ಬ್ರಹ್ಮದೇವಿಗೆ ಏನು ಹೇಳ ಮಾತ ಹಾಡು ಹೇಳೋದಕ್ಕೆ ಕೇಳು.
ಹಾ. ಹಾ ಹಾ. ಹಿಡಿಕೊಂಡ ಮೈಕ.
ಆ ನನ್ನ ಗಂಡ ಶಿವನ ನಾನು.